ಸರ್ಕಾರಿ ಉರ್ದು ಪ್ರೌಢಶಾಲೆ ಈಗ ಸಾರ್ವಜನಿಕ ರಸ್ತೆ. ಹಳೆ ದಾಂಡೇಲಿಯ ಸರ್ಕಾರಿ ಉರ್ದು ಪ್ರೌಢಶಾಲೆಯು ದಾಂಡೇಲಿ ನಗರಸಭೆಯ ನೂತನ ಯೋಜನೆಯ ಅಡಿಯಲ್ಲಿ ಈಗ ಸಾರ್ವಜನಿಕ ರಸ್ತೆಯಾಗಿ ಮಾರ್ಪಾಡುಗೊಂಡಿದೆ. ಕಳೆದ 3 ವರ್ಷಗಳಿಂದ ದಾಂಡೇಲಿ ನಗರದ ಸಾರ್ವಜನಿಕರನ್ನು ಬೆಂಬಿಡದೆ ಗೋಳು ಹೊಯ್ದುಕೊಳ್ಳುತ್ತಿರುವ ಯುಜಿಡಿ ಕಾಮಗಾರಿಗಾಗಿ ಹಳೆ ದಾಂಡೇಲಿಯಿಂದ ಪಟೇಲ್ ನಗರಕ್ಕೆ ಹೋಗುವ ರಸ್ತೆಯನ್ನೇ ಬ್ಲಾಕ್ ಮಾಡಲಾಗಿದೆ. ಯುಜಿಡಿ ಕಾಮಗಾರಿಗಾಗಿ ಸಂಪೂರ್ಣ ರಸ್ತೆಯನ್ನೇ ಹಾಳುಗೆಡವಿ ಕಾಮಗಾರಿ ನಡೆಸಲಾಗುತ್ತಿದೆ. ಅದು ಯಾವ ಮಟ್ಟಿಗೆ ಅಂದರೆ, ಸಾರ್ವಜನಿಕರು ಕಾಲ್ನಡಿಗೆಯಲ್ಲಿ ಓಡಾಡಲಾರದಷ್ಟು ರಸ್ತೆಯನ್ನು ಹಾಳು ಮಾಡಲಾಗಿದೆ. ಆದರೆ ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಬೇಕಲ್ಲ, ಅದಕ್ಕಾಗಿ ದಾಂಡೇಲಿ ನಗರ ಆಡಳಿತ ಸೂಪರ್ ಐಡಿಯಾ ಮಾಡಿದ್ದು, ತನ್ನ ಹೊಸ ಯೋಜನೆಯ ಅಡಿಯಲ್ಲಿ ಸರ್ಕಾರಿ ಉರ್ದು ಶಾಲೆಯ ಆವರಣವನ್ನೇ ಸಾರ್ವಜನಿಕರು ಓಡಾಡಲು ಅನುಕೂಲ ಮಾಡಿಕೊಟ್ಟಿದೆ. ಪಾಪ ಸಾರ್ವಜನಿಕರು ಯುಜಿಡಿ ಕಾಮಗಾರಿಯ ಅಧ್ವಾನಕ್ಕೆ ತಮ್ಮ ದಿನನಿತ್ಯದ ಓಡಾಟಕ್ಕೆ ಉರ್ದು ಶಾಲೆಯ ಆವರಣವನ್ನೇ ಬಳಸುತ್ತಿರುವುದು ಮಂಗಳವಾರ ಕಂಡು.